ಒಂದು ಕರ್ನಾಟಕ ಚಲುವ ತೀರೋಯ್ತು ಅಣ್ಣ, ಅದ್ರ ನಿಮ್ಮ ಬಗ್ಗೆ ಏನೋ ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಾಂ ಸರ್, ಕರ ತಂದು ಕೊಡ್ತು ನನಗೆ. ಈಗ ನನ್ನ ಮನೇಲಿ ಆಲಿ ಎರಡು ಕರ ಹುಟ್ಟವೆ, ಟಾಪ್ ಕರ ಹಸುವಾದ
ಅಣ್ಣ ಕರ್ನಾಟಕ ಚಲುವಂದು ಬಿಸಿಲು ಹಿಂಗ್ ಇನ್ನೂ ಎಷ್ಟು ಅಣ್ಣ?
ಅಣ್ಣ. ಕೊನೆ ಕರ ಇನ್ನೂ ಹುಟ್ಟಾವೆ ಅಣ್ಣ. ಇನ್ನೂ ಒಂದು ಈಗ ಸ್ಟಾರ್ಟಿಂಗ್ ಆಗಿದೆ, ಒಂದು ತಿಂಗಳಿಂದ ಸ್ಟಾರ್ಟ್ ಆಗವೆ.
ಅಣ್ಣ
ಇನ್ನೂ ಒಂದು 5-6 ತಿಂಗಳು ಹುಡ್ತಾವಣ್ಣ.
ಹೆಂಗ್ ಊಟದ ಅಣ್ಣ ಈ ಕರ ಬೀಜ ಅಣ್ಣ?
ಅಣ್ಣ ಚೆನ್ನಾಗಿ ಬಿಟ್ಟೈತೆ, ಅಪ್ಪನಂಗೆ ಬಿಟ್ಟೈತೆ, ಅಪ್ಪನಂಗೆ ಬಿಟ್ಟೈತೆ.
ಅಪ್ಪನ ಹೆಸರು ಉಳಿಸ್ತೈತಣ್ಣ ಇದು.
ಅಪ್ಪನ ಹೆಸರು ಉಳಿಸ್ಬೇಕು ನಾನು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಅವ್ರ ಮನೆಗೆ ಹೋಗಿ ಯಾವ್ಯಾವ ಓರಿ ಕಟ್ಟಿದ್ದಾರೆ, ಕರ್ನಾಟಕ ಚಲುವ ಅಂತ ಏನು ಬಿತ್ತನೆ ಓರಿ ಇತ್ತು ಅದು ಇವ್ರ ಮನೇಲೇ ಇದ್ದಿದ್ದು. ಹೋಗಿ ಯಾವ ಓರಿ ಬಗ್ಗೆನೂ ಕೇಳಿ ತಿಳ್ಕೊಂಡು ಇವಾಗ ಯಾವ ಓರಿ ಸಾಕಿದ್ದಾರೆ ಎಲ್ಲ ಹೋಗಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನೋಡ್ಬೋದು ಓರಿ ಮನೆ ಬಾಗ್ಲಲ್ಲಿ ಹೆಂಗೆ ಕಟ್ಟಿದ್ದಾರೆ ಅಂತ. ರನ್ನಿಂಗ್ ನೋಡ್ಬೋದು, ಎರಡು ಓರಿ ಇವಾಗ ಮೇಂಟೈನ್ ಮಾಡ್ತಾ ಇರಂಗವ್ರೆ. ಬನ್ನಿ ಕೇಳಿ ತಿಳ್ಕೊಳ್ಳೋಣ ಅದ್ರ ಬಗ್ಗೆ.
ಹತ್ರ ಮೊದಲಿದ್ದು ಕರ್ನಾಟಕ ಚೆಲುವ, ಅದು 8 ತಿಂಗಳಿತ್ತು. 8 ತಿಂಗಳಾದಮೇಲೆ ಕಾರಣದಿಂದ ತೀರೋಯ್ತು. ಅದಾದಮೇಲೆ ಇದನ್ನ ತಗೊಂಬಂದು ಕ್ರಾಸಿಂಗ್ ಮಾಡ್ತಾಯಿದ್ವಿ.
ಕ್ರಾಸಿಂಗ್ ಮಾಡ್ತಾ ಇದ್ದೀರಾ.
ಹಾಂ
ಹಸಗಳ ವಾತಾವರಣ ನಿಮ್ಮ ಸುತ್ತಲಲ್ಲಿ
ಅಣ್ಣ ಪರವಾಗಿಲ್ಲ, ಬರ್ತಾವೆ.
ಬರೀ ಒಳ್ಳೆ ಇದಕ್ಕೆ ಇವಾಗ ಅಣ್ಣ, ಇವಾಗ ಎರಡು ಓರಿ ಮೇಂಟೈನ್ ಮಾಡ್ತಾ ಇದ್ದೀರಣ್ಣ, ಖರ್ಚೆಲ್ಲ ಬೀಳ್ತದ ಅಣ್ಣ?
ಹಾಂ ಮಾಡ್ತಾಯಿದ್ದೀವಣ್ಣ. ಅಣ್ಣ ಖರ್ಚು ಮಾಮೂಲಿ ಬರುತ್ತೆ
ಅಣ್ಣ ಲಾಭ ಐತಣ್ಣ?
ಅಣ್ಣ. ಲಾಭ ಅನ್ನೋದಕ್ಕಿಂತ ಹೆಚ್ಚಾಗಿ ಕಲೆ ಬಿಡೋಕ್ಕಾಗಲ್ಲ ಅಂತ ಮಾಡ್ತಾ ಇರೋದು
ಅಂದರೆ ಅಣ್ಣ ನೀವು ಎಷ್ಟು ನಿಮ್ಮ ತಲೆಮಾರಿಂದ ನೀವು ಹಳ್ಳಿಕಾರ್ ಹೋರಿಗಳು ಹಸುಗಳನ್ನ ಕಟ್ಕೊ ಬಂದಿದ್ದೀರಾ
ಸರ್. ಏಕ ನಾವು ಕೂಟದ ಕರುಗಳು ಈ ಹಸ್ಗಳೇ ಜಾಸ್ತಿ ಕಟ್ತಿತ್ತು.
ಅಣ್ಣ?
ನಾನು ಫೀಲ್ಡ್ ಬಂದಮೇಲೆ ನಾನು ವರಿ ಕಟ್ಕೊಂಡಿದ್ದು, ವರಿ ಕಟ್ತಾ ಇರೋದು.
ಹೋರಿ ಕಟ್ತಾ ಇದ್ದೀರಣ್ಣ. ನಿಮ್ಮ ತಂದೆಯವ್ರ ಕಾಲದಲ್ಲಿ ಅಣ್ಣ ಏನು ಕಟ್ಟೋರಣ್ಣ?
ಕೂಟದ ಕರುಗಳು ಜಾಸ್ತಿ ಕಟ್ಟೋರು, ಎತ್ತು ಕೂಟದ ಕರುಗಳು, ಹಸ್ಗಳು, ಎಣ್ಣೆ ಹಸ್ಗಳು.
ಹಸುಗಳು, ಹೆಣ್ಣು ಹಸುಗಳು, ಹಳ್ಳಿಕಾರೆ.
ಹಾಂ ಹಳ್ಳಿಕಾರೆ
ಹಳ್ಳಿಕಾರ ಅಂತ ಕರೆಯೋರ ಅಣ್ಣ, ಏನಂತ ಕರೆಯೋರ ಅವಾಗೆಲ್ಲ?
ಅಣ್ಣ. ಅವಾಗೆಲ್ಲ ಹಳ್ಳಿಕಾರು ಅಂದರೆ ಎಲ್ಲ ನಾಟಿ ಹಸ್ಗಳೇ ಮಡಿಕೊಂಡಿದ್ದು, ಎಲ್ಲ ಹಳ್ಳಿಕಾರೇನೆ.
ನಾಟಿ ಹಸ,
ಅವಾಗೇನು ಬೇರೆ ಇರಲಿಲ್ಲ, ಏನು ಹಳ್ಳಿಕಾರು ಅಂತ ಏನೇನು ಪ್ರಚಾರ ಇರಲಿಲ್ಲ. ಆದರೂ ನಾಟಿ ಹಸುಗಳೇ, ಪ್ಯೂರ್ ನಾಟಿ ಹಸುಗಳೇ ಮಡಿಕೊಂಡಿತ್ತು, ನಾಟಿ ಹಸು ಅನ್ನೋರು.
ನಾಟಿ ಹಸ, ನಾಟಿ ಹಸ ಅನ್ನೋರು. ಓಕೆ ಅಣ್ಣ, ಇವಾಗಿರೋ ಹೋರಿಗಳು ಅಣ್ಣ ಯಾವ ಹೋರಿ ಅಣ್ಣ ಸ್ವಲ್ಪ ತಿಳಿಸ್ಕೊಳ್ಳಿ ಅಣ್ಣ ಹೋರಿ ಬಗ್ಗೆ.
ಅಣ್ಣ ಇದು ಬಂದು ಎಗ್ನೂರು ಬೆಡ್ ಲೈನ್ ವರಿ, ಎಗ್ನೂರು ಬೆಡ್ ಲೈನ್ ವರಿ.
ಎಗ್ನೂರ್ ಬ್ಲಡ್ ಲೈನ್ ಅಣ್ಣ.
ಅದು ಬಂದು ಕಾಡ್ಸನಹಳ್ಳಿ ದೀಪೋರ್ ವರಿ.
ಅಣ್ಣ
ಹಾಂ ಎರಡು ಕಟ್ಕೊಂಡಿದ್ದೀವಿ.
ಇದು ಎಗ್ನೂರ್ ಬ್ಲಡ್ ಲೈನ್ ಅಣ್ಣ.
ಹಾಂ ಅಣ್ಣ ಇದು ನಾವು ಇದು ಹುಟ್ಟುದು ಬಂದು ಇದ್ರ ತಾವು ಒಡಕೆ ದೊಡ್ಡಿ ತಾವು ಹುಟ್ಟುದಿದ್ದು.
ಎಲ್ಲಿಂದ ತಂದಿದ್ದಣ್ಣ ಇದು? ಅಣ್ಣ
ಅಲ್ಲಿಂದ ನಮ್ಮ ರಾಮನಗರ ತಕ ಹೋಗಿತ್ತು, ಇದಕ್ಕೆ ಗುಡ್ದಳ್ಳಿಗೆ.
ಉಡ್ದಳ್ಳಿಗೆ ಅಣ್ಣ.
ಗುಡ್ದಳ್ಳಿಯಿಂದ ಪೋಸ್ಟ್ಮ್ಯಾನ್ ಉಮೇಶ್ ಅಣ್ಣ ಹಿಡ್ಕೊಂಡಿದ್ರು.
ಅಣ್ಣ
ಉಮೇಶ್ ಅಣ್ಣಂತವಿಂದ KR ಪೇಟೆ ಸ್ವಾಮಿ ಹಿಡ್ಕೊಂಡು ಹೋಗಿದ್ರು. KR ಪೇಟೆ ಸ್ವಾಮಿ ತಾವ ಒಂದು 3 ವರ್ಷ 4 ವರ್ಷ ಲಾಕ್ ಆಗಿತ್ತು. ಅಲ್ಲಿಂದ ನಾನು ತಗೊಂಡೆ ಅಣ್ಣ.
ನೀವು ತಂದು ಎಷ್ಟು ತಿಂಗಳಾಯ್ತಣ್ಣ?
ನಾನು ತಂದು 5 ತಿಂಗಳು ನಡೀತಾ ಇದೆ, 5 ತಿಂಗಳು.
5 ತಿಂಗಳು ಅಣ್ಣ. ಕ್ರಾಸಿಂಗ್ ಹಸಗಳು ಬರ್ತಾವಣ್ಣ?
ಹಸು ಬತ್ತಾವಣ್ಣ.
5 ತಿಂಗಳು ಅಣ್ಣ. ಇವಾಗ ನೀವು ಇದನ್ನ ಏನು ನೋಡಿ ಚಂದ ಅಂತ ತಂದ್ರ ಅಣ್ಣ ಬೀಜಕ್ಕೆ?
ಅಣ್ಣ ಬೀಜಕ್ಕಿಂತ ಎನ್ನಾಗಿ ಬೆಡ್ ಲೈನು ಮೇನ್ ಬೆಡ್ ಲೈನು.
ಬೆಡ್ ಅಣ್ಣ.
ಬೆಡ್ ಲೈನಲ್ಲಿ ಇದ್ರ ತಾತನ ಹೋಲಿಕೆಗೆ ಹುಟ್ಟಿರೋದು ಇದು.
ಅಣ್ಣ
ಇದ್ರ ಅಮ್ಮ ಬಂದು ಇದ್ರ ತಾತನಿಗೆ ಹುಟ್ಟೋದು, ಅಪ್ಪನ ಥರನೇ ಹುಟ್ಟಿರೋದು ಮಗ, ತಾತನ ಥರ ಹುಟ್ಟಿರೋದು.
ಓಕೆ ಅಣ್ಣ. ತಾತನ ಥರ. ಅಣ್ಣ ತಿಂಡಿ ಏನು ಕೊಡ್ತೀರಣ್ಣ ಇವಾಗ?
ಅಣ್ಣ ತಿಂಡಿ ನಾವು ಸ್ವಲ್ಪ ಅಲ್ಲಿ ತಿಂಡಿ ಕಮ್ಮಿನೇ.
ಅಣ್ಣ
ನಾವು ಇಲ್ಲಿ ರವೆ ಬೂಸ, ಮುಸ್ಕುಂಜೋಳ ನುಚ್ಚು, ಉಳ್ಳಿ, ಚಕ್ಕೆ ಒಟ್ಟು, ಕಡಲೆ ಒಟ್ಟು 5 ಥರನೂ ಮಿಕ್ಸ್ ಮಾಡಿ ಕೊಡ್ತಾಯಿದ್ದೀನಿ.
ಅಣ್ಣ ಅಣ್ಣ ಚೆನ್ನಾಗಾಯ್ತದೆ ಅಣ್ಣ.
ಚೆನ್ನಾಗಾಯ್ತದೆ. ಈಗ ಮಧ್ಯ
ಅದ್ರೆ ಅಣ್ಣ ಬೀಜದ ಮೇಲೆ ಐತೆ ಅಂತ ಅಣ್ಣ ಎಕ್ಸ್ಟ್ರಾ ಕೊಡೋದು.
ಏನು ಸರ್?
ಬೀಜ ಚೆನ್ನಾಗಿ ಹೋರಿ ಕಟ್ಲಿ.
ಸರ್ ಓರಿ ಕಟ್ಟಿದಕ್ಕೆ ಲಂತು ಓರಿಗೆ ಅದಕ್ಕೆ ಪುಷ್ಟಿ ಬೇಡವಾ?
ಅಣ್ಣ ಹೌದು ಅಣ್ಣ, ಅದ್ರ ತಕ್ಕನಾಗ ಆಹಾರ ಬೇಕು.
ಹಾಂ, ಅದು 2 ಸೇರು 3 ಸೇರು ತಿಂಡಿ ಅರಗಿಸ್ಕೊತಿರಲ್ಲ ಓರಿ. ಕೆಲವರೆಲ್ಲ ಹೇಳ್ತಿದ್ರು ಓರಿ ಕೆಡ್ಸ್ಬಿಟ್ಟವನೇ ಶಿವಲಿಂಗಣ್ಣ ಅಂತ.
ಅಣ್ಣ
ಆ ಲೋಡೆ ತಕ್ಕೋದಾಗ ನಾವೇನು ಮಾಡೋಕ್ಕೆ ಸಾಧ್ಯ?
ಅದೇ ಅಣ್ಣ ಕಳ್ಳು ಇಟ್ಕೊಬಿಟ್ಟಿರ್ತದೆ, ಕಳ್ಳು ಬಿಟ್ಟಿರಲ್ಲ
ಒಳಗಡೆ ಜಾಗ ಬುಡಕ್ಕೆ ಅದಕ್ಕೆ ಆಯ್ತಾರಲ್ಲ.
ಅಣ್ಣ.
ಆಮೇಲೆ ಕಾರಣ ಏನು ಅಂದರೆ ಇದಕ್ಕೆ ಸ್ವಲ್ಪ ಬಬ್ಬೆ ರೋಗ ಆಗಿತ್ತು ಎರಡರಲ್ಲಿ.
ಅಣ್ಣ
ಇದು ಲೋಡ್ ತಗೊಳ್ತಿರಲ್ಲ ಓರಿ, ಲೋಡ್ ತಗೋತಿರಲಿಲ್ಲ.
ಹಾಂ
ಲೋಡ್ ತಗೋದ ಕಾರಣ ಅಂತದ್ದು ಏನಂದ ಅಂತಂದ್ರೆ ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಜಾಸ್ತಿ ಮಾಡ್ಕೊಂಡು ಬಂದು ಈಗ 5 ಸೇರು ನಿಲ್ಸಿದ್ದೀನಿ.
ಅಣ್ಣ
ಹಾಲು ಕೊಡ್ತಾ ಇದ್ದೀನಿ. ಈಗ ಹಾಲು ಇರಲಿಲ್ಲ ನಮ್ಮ ಹತ್ರ, ಕಾರಣ ಅಂತಂದ್ರೆ ಹಾಲು ತಪ್ಪಾಗಿದ್ದು.
ಅಣ್ಣ
ಹಾಲು ಇಲ್ಲದೆ ಇರೋದಕ್ಕೆ ಓರಿಗೆ ಸ್ವಲ್ಪ ಹಾಲು ಹಾಕ್ತಿರ್ಲಿಲ್ಲ. ಈಗ ಹಾಲು ರೆಡಿ ಮಾಡಿದ್ದೀವಿ, ಹಾಲು ಹಾಕ್ತಾಯಿದ್ದೀವಿ. ಈಗ ಚೆನ್ನಾಗಾಗಿದೆ, ಚೆನ್ನಾಗಾಗೈತೆ.
ಚೆನ್ನಾಗಾಗೈತೆ ಅಲ್ವಾ ಅಣ್ಣ? ನೋಡಿ ಚೆನ್ನಾಗಿ ಕಾಣಿಸ್ತದೆ ಅಣ್ಣ, ನನಗೆ ಚೆನ್ನಾಗಿ ಕಾಣಿಸ್ತಾ ಇದೆ.
ನಾವು ಚೆನ್ನಾಗಿ ಕಾಣಿಸೋದಕ್ಕಿಂತ ಪ್ರೇಕ್ಷಕರು ಚೆನ್ನಾಗದೆ ಅಂತ ಹೇಳ್ಬೇಕು.
ಹೌದು ಅಣ್ಣ.
ಹಾಂ, ನಮ್ಮವ್ರಿಗೆ ನಾವು ಹೇಳ್ಕೊಳ್ಳೋದಲ್ಲ ಅಣ್ಣ.
ಅಣ್ಣ ಕರ ಬಿದ್ದಾವ ಅಣ್ಣ?
ಕರ ಅಲ್ಲಿ ಹುಟ್ಟವೆ, ಟಾಪ್ ಕರ ಹುಟ್ಟವೆ ಅಲ್ಲಿ
ಚೆನ್ನಾಗಿ ಹುಟ್ಟವಂತ ಅಣ್ಣ. ಕರ ಬಿದ್ಮೇಲೆನೆ ಅಣ್ಣ ಓರಿ ಅಂತಾರೆ ಅಣ್ಣ, ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಅಣ್ಣ. ಈಗ ಅಲ್ಲಿ ನಾನು ಅದನ್ನೊಂದು 15 ಕರ ತೋರಿಸ್ತಾ ಸ್ವಾಮಣ್ಣ ಅಲ್ಲೇ ಕರ್ಕೊಂಡು.
ಅಣ್ಣ
ಅವೆಲ್ಲ ಹಸ್ಗಳು ಸ್ವಲ್ಪ ಏನು ನಮ್ಮಳ್ಳಿ ಅಂತ ಹೇಳ್ಕೊಂತ ಹಸ್ಗಳೇನಲ್ಲ, ಸ್ವಲ್ಪ ಚಕ್ಳ ಮಂದ ದ್ವಾರ ಎತ್ತು ಹಸ್ಗಳು ಅಂಥದ್ರಲ್ಲಿ ಟಾಪ್ ಕರ ಹುಟ್ಟವೆ, ಒಳ್ಳೆ ಟಾಪ್ ಕರ.
ಆದ್ರೆ ಅಣ್ಣ ಹುಟ್ಟವಣ್ಣ.
ಆಮೇಲೆ ಅಪ್ಪನಂಗೆ ಹುಟ್ಟಿರೋದೆಲ್ಲ ಲೈನು ಪೈನು. ನೀವು ಅದ್ರ ಫೋಟೋ ವೀಡಿಯೋಗಳೆಲ್ಲವೇ ನಾನು ಕಳಿಸ್ಕೊಡ್ತೀನಿ.
ಲೆಂತು ಬಾಬರು. ಓಕೆ ಅಣ್ಣ ಕಳಿಸಿ.
ಇದೇ ಲಂತು ಇದೇ ಲೈನಲ್ಲೇ ಹುಟ್ಟಿರೋದು.
ಒಳ್ಳೆ ಕರ ಬಿದ್ದಾವೆ.
ಆಮೇಲೆ 100 ಕರಿನಲ್ಲಿ ಈ ಓರಿ ಈ ಒಳಗೆ 100 ಕರಿನಲ್ಲಿ 80 ಕರ ಪಾಸ್ ಮಾಡಬಲ್ಲೆ
ಬಿದ್ದರೆ ಅಣ್ಣ ರೈತರಿಗೂ ಆದಾಯ ಅಣ್ಣ, ಲಾಭ.
ಅಣ್ಣ. ನಮ್ಗೆ ಕೊಡೋದು 800 500 ರೂಪಾಯಿ ಅಷ್ಟೇ.
ಹಳ್ಳಿಕಾರು ತಳಿ ಉಳಿತದೆ ಅಣ್ಣ.
ನಮ್ಗೇನು ಸಿಗ ಇದ್ರಲ್ಲಿ ವರ್ಕೌಟಿಲ್ಲ. ನಾವೊಂದು ಕಸಬು ಕಲ್ತಿದ್ವಿ, ಉಳಿಸ್ಬೇಕು, ಉಳಿಸ್ತಾ ಇದ್ದೀವಿ.
ಕಲೆ ಬಿಡಲ್ಲ
ನಾವು ಕಲೆ ಬಿಡೋಕ್ಕಾಗಲ್ಲ ಅಂತ. ಆಮೇಲೆ ಒಂದು ಹಳ್ಳಿ ಕಾಲಲ್ಲಿ ಬದುಕಬೇಕು ಅಂದರೆ ಹೆಣ್ಣು ಹಸ್ಗಳಲ್ಲಿ ಕರ ಉಡ್ಬೇಕು, ರೈತರು ಬದುಕಬೇಕು. ಅದರಿಂದ ಈಗ ನಾನು ಒಂದು 5 ವರ್ಷ ಕಟ್ಕೊಂಡಿದ್ದೀನಿ. ಈಗ ಅಲ್ಲಿ ಚೆಲುವನಿಗೆ 2 ಹುಟ್ಟವೆ.
ಅಣ್ಣ,
ಈಗ ನಮ್ಮನೆ ರೀಸೆಂಟಾಗಿ ಅವು ತೋರಿಸ್ತೀನಿ. ಯಾಕೆ ಕೊಡಲ್ಲ? ಅದು ಒಳ್ಳೆ ದನ ಇದ್ದರೆ ಕರ ಹುಡ್ತವೆ, ಕರ ಹುಡ್ತವೆ.
ಕಳೆ ಹುಡ್ತವೆ.
ಒಳ್ಳೆವಿಲ್ಲ ಅಂದ್ರೆ ಕರ ಎಲ್ಲಿ ಹುಡ್ತವೆ
ಬಿಡ್ರಿ ಅಣ್ಣ, ಇದು ಬಿಡ್ರಿ ನಿಂತ್ಕೊ. ಇದು ಬಸವಣ್ಣಗೆ ಹೆಸ್ರಿಕ್ಕಿದ್ದೀರಣ್ಣ ನೀವು ಅಣ್ಣ?
ಅಣ್ಣ? ಹೆಸ್ರಿಕ್ಕಿದ್ದೀವಿ.
ಏನು ಹೆಸ್ರು
ಸ್ಟಾರ್ಟಿಂಗಲ್ಲಿ ಏನಕ್ಕೆ ಹೆಸ್ರಿಕ್ಕಿದೆ ಅಂದರೆ ನನ್ನ ಹತ್ರ ಕರ್ನಾಟಕ ಚೆಲುವ ತೀರೋಗಿತ್ತು.
ಅಣ್ಣ? ಅಣ್ಣ
ಆ ಹೆಸರೇ ಉಳಿಸ್ಬೇಕಲ್ಲ ಊರಿಗೆ, ಲಂತು ಲೈನೆಲ್ಲ ಅದಂತ ಅದೇ ಸಿಕ್ತೆ.
ಅಣ್ಣ
ಏನೋ ಕಾರಣ ಅಂತಂದರೆ ಹೆಸರು ಸೆಟ್ ಆಗಲಿಲ್ಲ, ಎಲ್ಲ ಸ್ವಲ್ಪ ನಿಷ್ಠೂರಕ್ಕೆ ಕಾರಣ ಆಯಿತು.
ಅಣ್ಣ
ಆ ಹೆಸರೇ ಬೇಡ ಅಂದ್ಬಿಟ್ಟು ನಾನೀಗ ಸರ್ದಾರ ಅಂತ ಈಗ ಕರ್ನಾಟಕ ಚೆಲುವ ಕ್ಯಾನ್ಸಲ್ ಮಾಡಿ ಸರ್ದಾರ ಅಂತ ಇಕ್ಕಿದ್ದೀನಿ, ಸಿಕ್ಕಿದ್ದೀವಿ.
ಸರ್ದಾರ ಅಂತ ಹೆಸ್ರಿಕ್ಕಿದ್ದೀರಣ್ಣ. ನೋಡ್ಬೋದು ನಮ್ಮ ಅಣ್ಣ, ನಮ್ಮ ವಿಡಿಯೋದ ಫಸ್ಟ್ ಹೇಳ್ತಾ ಇರೋದು
ಇಲ್ಲ ಅಣ್ಣ, ಇದು ಆಲಿ ಮೊದಲೊಂದು ವಿಡಿಯೋ ಗಿರೀಶ್ ಅವ್ರು ಮಾಡಿದ್ದಾರೆ, ಆದರೆ ಸರ್ದಾರ ಅಂತ ಹೇಳಿದ್ದೀನಿ.
ಹೇಳಿದೆ ಸರ್ದಾರ ಅಂತ. ಓಕೆ ಆಯಿತು ಅಣ್ಣ.
ಹಾಂ, ಇದು ಎರಡನೇ ವಿಡಿಯೋ.
ಇವಾಗ ವಿಡಿಯೋದಲ್ಲಿ ಹೇಳ್ತಾ ಇವ್ರೆ ಈ ಓರಿಗೆ ಸರ್ದಾರ ಅಂತ ಹೆಸ್ರಿಕ್ಕಿದ್ದಾರೆ. ಹೆಸರು ತಕ್ಕನಾಗೆ ಸರ್ದಾರ ಥರ ಮೆರೀಲಿ, ಒಳ್ಳೆ ಹೆಸರಾಗ್ಲಿ ಕರ. ನಮ್ಮ ರಾಮನಗರ ಕನಕಪುರ ಸುತ್ತಲಲ್ಲಿ ರಾಮನಗರ ಜಿಲ್ಲೆಗೆ ಒಂದು ಒಳ್ಳೊಳ್ಳೆ ಟಾಪ್ ಕರಗಳು ಬಿದ್ದರೆ ಹಳ್ಳಿಕಾರ್ ತಳಿ ಉಳಿಲಿ. ಬನ್ನಿ ಅಣ್ಣ, ನಿಮ್ಮ ಹತ್ರ ಇನ್ನೊಂದು ಓರಿ ಇದೆಯಲ್ಲ, ಆ ಓರಿ ಬಗ್ಗೆ ತಿಳಿಸ್ಕೊಕೊಡಿ ಹಂಗೆ.
ಬಣ್ಣ ಬಂದು ಸ್ವಲ್ಪ ಅದು ತಾತನಿಂದನೂ ಏಕ ಅದೇ ಬೆಡ್ಲೈನಲ್ಲೇ, ಈಗಿಂದ ಏನು ಬಂದಿಲ್ಲ ಅದು ರೂಪಾಯಿ ಬಣ್ಣ.
ಹಾಂ, ಅದೇ ಕಪ್ಪು ಸ್ವಲ್ಪ ರೂಪಾಯಿ ಬಣ್ಣ. ಹಾಂ ಅಣ್ಣ.
ಅದರಲ್ಲಿ ಕರ ಉಡಲ್ಲ, ಅದೇ ಕರ ಹಂಗೆ ಉಡ್ತವೆ ಅಂತೇನಿಲ್ಲ.
ಹಾಂ ಅಣ್ಣ.
ಆಮೇಲೆ ಇದು ಜಾತಿ ಅಣ್ಣ, ಪ್ಯೂವರ್ ಜಾತಿ ಬಣ್ಣ.
ಜಾಸ್ತಿ ರೂಪಾಯಿ ಬಣ್ಣ.
ಇದು 1000 ಓರಿ ಒಂದೇ ಓರಿ ಈ ಥರ ಉಡೋದು, ಎಲ್ಲ ಓರಿಗೂ ಈ ಬಣ್ಣ ಬರಲ್ಲ.
ಅಣ್ಣ ಅಣ್ಣ ಅಣ್ಣ, ಇದು ಈ ಓರಿ ಬಗ್ಗೆ ಹೇಳ್ರಿ ಅಣ್ಣ. ಇದು ಏನು ಎಲ್ಲಿ ತಂದಿದ್ರಣ್ಣ?
ಅಣ್ಣ ಇದು ಮೈಸೂರು ಹತ್ರ ಅನೀತ ತಂದೆ.
ಅಣ್ಣ ಇದು ಯಾವ ಓರಿ ಬ್ಲಡ್ ಏನೋ ಗೊತ್ತಣ್ಣ?
ಹಾಂ, ಇದು ಕಾರಸಿನಹಳ್ಳಿ ದೀಪು ಅವ್ರ ಬೆಡ್ಲೇನು ಓರಿದು.
ಓರಿ ಅಣ್ಣ. ಇದೇನು ಬಣ್ಣ ಅಣ್ಣ? ಇದು ಬಿಳಿನ ರೂಪಾಯ? ಇದು ಬಿಳಿ ಬಣ್ಣ ಅಣ್ಣ.
ಅಣ್ಣ ಬಿಳಿ ಬಣ್ಣ. ಹಾಂ, ಎಲ್ಲ ಓರಿ ಹಿಂಗೆ ಸಿಗಲ್ಲ, 1000 ಓರಿ ಒಂದೇ ಓರಿ ಸಿಗೋದಿತ್ರಲ್ಲ ಅಪರೂಪ.
ಅಣ್ಣ
ಹಾಂ, ಆಮೇಲೆ ಈ ಗುಂಡಿಗೆ ಈ ಚಕ್ರ ಒತ್ತೋರಿ ದಾನಿ ಮೇಲೆ ಯಾವತ್ತೂ ಸೋಲಲ್ಲ.
ಹ್ಞೂ
ನೀನು ಲೈನಿಗೆ ತಗೊಂಬಂದು ನಿಲ್ಸ್ಕೊಬಿಡು, ಹತ್ತಸ್ಕೊಳ್ಳ ಲೆಕ್ಕ ಇಲ್ಲ.
ಅಣ್ಣ. ಚೆನ್ನಾಗಿ ಚರ್ಮ ಅಣ್ಣ. ಇದು ಚರ್ಮ ಹೆಂಗಣ್ಣ?
ಅಣ್ಣ ಚರ್ಮ ಚೆನ್ನಾಗಿದೆ ನೋಡಿ.
ಸಿಳ ಅಣ್ಣ. ಹ್ಞೂ ಹೌದು ಅಣ್ಣ. ಈ ಥರ ಕೊಳ್ಳಡೆ ನೇತಾಡ್ತಾವಿಲ್ಲ ಅಣ್ಣ, ಬತ್ತಾ ಬತ್ತಾ ಇವಾಗ ಇದಕ್ಕೆ ಎಳ್ಕೊಂಡೈತೆ.
ಹಾಂ, ಎಳ್ಕೊಂಡೈತೆ.
ಒಂದೊಂದಕ್ಕೆ ಕರಿನಲ್ಲಿ ಕೊಡಿಸ್ಬಿಡ್ತಾರೆ, ಎಳ್ಕತ್ತದೆ ಅಂತ ಎಳ್ಕತ್ತಾವಣ್ಣ ಎಲ್ಲದು
ಹಾಂ ಅಣ್ಣ, 100ಕ್ಕೆ ಅರ್ಧ ದನ ಎಳ್ಕೊತವೆ.
ಅಣ್ಣ.
ಅವು ಚಕ್ಲ ತಿಳುವಾಗಿ ಹುಟ್ಟಿದ್ದು, ಜಾತಿಲಿ ಹುಟ್ಟಿದ್ರೆ ಎಳ್ಕೊತವೆ.
ಹ್ಞೂ ಎಳ್ಕತ್ತವೆ.
ಗಂದೊಟ್ಟೆಲಿ ಜಾಸ್ತಿ ಹುಟ್ಬಿಟ್ಟಾಗ ಹಸ್ಗಳ ಮೇಲೆ ಏನಾರ ಡಿಪೆಂಡ್ ಆಗಿ ಹುಟ್ಟಿದಾಗ ಅವು ಉಳ್ಕೊತವೆ.
ಇದು ಅಣ್ಣ, ಇದು ಮಕ್ಕಳು ನೋಡೋಕೆ ಚೆನ್ನಾಗಿ ನೋಡ್ತದಣ್ಣ. ಎರಡೇ ರೇಖಾ ಅಣ್ಣ, ಎರಡೇ ನಮ್ಮ ಅಣ್ಣ.
ಹಾಂ, ಎರಡೇ ನಮ್ಮಣ್ಣ.
ನೀವೇ ಸುಳಿ ಗಿಳಿ ನೋಡ್ತೀರಣ್ಣ ನಿಮ್ಮ ಕಡೆ?
ಅಣ್ಣ ಎಲ್ಲ ನೋಡ್ತೀವಿ, ಸುಳಿ ನೋಡದೆ ಓರಿ ತರೋಕ್ಕಾಗಲ್ಲ, ಎಲ್ಲ ಪ್ರತಿಯೊಂದು ನೋಡೇ ನಾವು ತರೋದು.
ನೋಡಕ ತತ್ತೀರಣ್ಣ.
ಹಾಂ
ಅಣ್ಣ, ಈ ಸುಳಿಗಳ ಬಗ್ಗೆ ಅಣ್ಣ ನಿಮ್ಮ ಅಭಿಪ್ರಾಯ ಏನಣ್ಣ?
ಅಣ್ಣ,
ನಿಮ್ಮ ಅನಿಸಿಕೆ ಏನಣ್ಣ? ಯಾವ ಸುಳಿ ನಿಮ್ಗೆ ಗೊತ್ತಿರೋ ಪ್ರಕಾರ ಸ್ವಲ್ಪ ತಿಳಿಸ್ಕೊಡ್ಬೋದಾ ಅಣ್ಣ?
ಏಯ್ ಅಣ್ಣ, ಎಲ್ಲ ಸುಳಿನೂ ಬರ್ತವೆ, ಕೀಲು ಸುಳಿ ಬರ್ತವೆ, ಪಾತಾಳ ಸುಳಿ ಬರ್ತವೆ, ನೊಗ್ಬಡ್ಕ ಬರ್ತವೆ, ಎಲ್ಲ ಸುಳಿನೂ ಬರ್ತವೆ.
ಅಣ್ಣ
ಆದರೆ ಅವ್ರವ್ರ ಹೆಸ್ರು ಬಲಕ್ಕೆ ಆದಂಗೆ ಕಟ್ಕೊತಾರೆ ಸುಳಿಗಳಲ್ಲೂ.
ಅದಂಗೆ
ಕೆಲವ್ರು ಕಟ್ಟಲ್ಲ.
ಕಳ ಕಟ್ಟಲ್ಲ ಅಣ್ಣ.
ನಾವು ಹೊರಗಡೆಯಿಂದ ತಂದು ಯಾವ ಸುಳಿಯೂ ಕಟ್ಟಲ್ಲ.
ಮನೇಲಿ ಹುಟ್ಟಿದ್ರೆ
ಮನೇಲಿ ಹುಟ್ಟಿದ್ರೆ ಈಗ ಆಕಸ್ಮಿಕ ಹುಟ್ಟೋದು ನಾವು ಮಾರಲೇಬೇಕು, ಮಡಗಲೇಬೇಕವ, ಅವು ಸಾಕಾಟ ಮಾಡಲೇಬೇಕು.
ಮಾಡಲೇ. ಹ್ಞೂ ಅಣ್ಣ, ಇದಕ್ಕೆ ಎಷ್ಟು ತಿಂಗಳಣ್ಣ?
ಸರ್ ಇದಕ್ಕೆ ನಾಲ್ಕಲ್ಲಿಗೆ ಈಗ ಬಿದ್ದೈತೆ.
ನಾಲ್ಕಲ್ಲು
ಇದಕ್ಕೆ ಒಂದು 2.5 ವರ್ಷ 3 ವರ್ಷ ಆಗಿರ್ಬೋದು.
2 ವರ್ಷ 3 ವರ್ಷ ಆಗಿರ್ಬೋದು ಬ್ರೋ.
3 ವರ್ಷ.
ಅದ್ರದ್ದು ಏಜ್ ಕೇಳಿದ್ವಾ ಅಣ್ಣ? ಅದ್ರದ್ದು ಅದೆಷ್ಟಲ್ಲದ ಅಣ್ಣ? 6 ವರ್ಷ ಅಂದರೆ ಎಷ್ಟಲ್ಲ ಅಣ್ಣ?
ಈಗ ಆರಲ್ಲಿದೆ.
ಆರಲ್ಲಿದೆ ಅಣ್ಣ.
ಆರಲ್ಲಿದೆ, ಒಂದು 5ರಿಂದ 6 ವರ್ಷ ಆಗಿರ್ಬೋದು.
ಹಾಂ, ನನ್ಗೆ ಈ ಥರ ಬಣ್ಣನೂ ಸಖತ್ ಇಷ್ಟ ಆಗುತ್ತೆ ಅಣ್ಣ. ಇದು
ಹ್ಞೂ, 4 1 5 5 ವರ್ಷ.
5 ವರ್ಷ ಅಣ್ಣ.
ಹಾಂ, ರನ್ನಿಂಗ್ 5 ವರ್ಷ
ಓಕೆ ಅಣ್ಣ. ಇದಕ್ಕೆ ಅಣ್ಣ ತಿಂಡಿ ಅದ ಅಣ್ಣ?
ಅಣ್ಣ. ಅದೇ ತಿಂಡಿ
ಅಣ್ಣ ಹಸ ಕಟ್ಟೋದಣ್ಣ ಇದು?
ಅಣ್ಣ. ಹೊಸ ನೀನು ಲೈನ್ ನಿಲ್ಸ್ಕೊಬಿಡಿ ಈ ಜಾತಿ ಒಳಗೆ ಮಾತ್ರ.
ಹ್ಞೂ ಹ್ಞೂ.
ಹಾಂ,
ಈಗ ಯಾವ ಕರ ಬಿದ್ದಿರೋ ನಿಮ್ಮ ಸುತ್ತಲಲ್ಲಿ ಇದಕ್ಕಿನ್ನ?
ಇಲ್ಲ, ಈಗ ಅದಾದ್ಮೇಲೆ ತಂದು 3 ತಿಂಗಳು, 3 ತಿಂಗಳು.
ಇದು 3 ತಿಂಗಳಾಗಿರೋದ? ಆ ಅವ್ರೂರಲ್ಲಿ ಬಿದ್ದದಂತಣ್ಣ, ಹುಟ್ಟಿಲ್ಲ
ಅವ್ರೂರಲ್ಲಿ ಅಣ್ಣ ಇನ್ನೂ ಹುಟ್ಟಿಲ್ಲ. ಅಲ್ಲಿ ಎಷ್ಟು ಸುಮಾರು ಒಂದು 50 ಕನಲ್ಲೇ ಬಿಟ್ಟಿದ್ನೇನೋ ಅಷ್ಟೇ.
ಬಿಟ್ನ. ಹಾಂ
ಅಣ್ಣ ಇದು ನಾಲ್ಕಲ್ಲಿಗೆ ಬಿದ್ದೈತೆ ಈಗ,
ನಾಲ್ಕಲ್ಲಿ ಬಿದ್ದೈತೆ ಅಣ್ಣ. ಜೋರ ಮಾತಾಡಬೇಕು.
ನಾಲ್ಕಲ್ಲಿಗೆ ಬಿದ್ದೈತೆ
ನಾಲ್ಕಲ್ಲಿ ಬಿದ್ದೈತೆ ಅಣ್ಣ. ಅಣ್ಣ ಇದು ಹೆಂಗಣ್ಣ ರ್ಯಾಶ ಅಣ್ಣ? ಸಾಧುನ ಅಣ್ಣ?
ಅಣ್ಣ. ಸಾಧು ನಮ್ಗೆ ಸಾಧು, ಹೊರಗಡೆಯವ್ರಿಗೆ ಅಷ್ಟೇ ಅಷ್ಟೇ.
ಹೌದು ಅಣ್ಣ, ನಮಗೇನು ಮಾಡ್ತಾ ಇಲ್ಲ ಹೊಸಬಾದ್ರೂ.
ಹಾಂ ಬರ. ಹಾಂ, ನಾವು ಮಡಿಕೊಂಡಂಗೆ ಬರ್ತೇವೆ ಊರಿ, ಅದರಲ್ಲೇನಿಲ್ಲ.
ಹಾಂ ಓಕೆ ಅಣ್ಣ, ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ ನಿಮ್ಮ ಎರಡು ಓರಿಗಳ ಬಗ್ಗೆ? ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಸ್ವಲ್ಪ ನಮ್ಮ ಎರಡು ಓರಿ ನಾವು ಹೇಳೋದಕ್ಕಿಂತ ರೈತರು ಹೇಳ್ಬೇಕು. ನಾವು ಒಳ್ಳೆವು ಅಂತ ನಾವು ಕಟ್ಕೊಂಡಿದ್ದೀವಿ.
ಅಣ್ಣ
ರೈತರು ಬಂದು ಸೆಲೆಕ್ಷನ್ ಮಾಡಿದಾಗ ಒಳ್ಳೆವು ಕೆಟ್ಟವು ಅಂತ ಗೊತ್ತಾಗುತ್ತೆ.
ಅಣ್ಣ ಹಳ್ಳಿಕಾರ್ ಬಗ್ಗೆ ಅಣ್ಣ ನಿಮ್ಮ ಅಭಿಪ್ರಾಯ ಏನಣ್ಣ? ಈಗ ಹಳ್ಳಿಕಾರು ಕಮ್ಮಿ ಆಯ್ತದೆ ಅಂತ ಹೇಳ್ತಾರಲ್ಲ ಅಣ್ಣ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಕಮ್ಮಿ ಆಯ್ತಾ ಅಂದರೆ ಸಾಕರೆ ಕಮ್ಮಿ ಆಗೋಗಿದ್ದಾರಲ್ಲ, ಏನು ಮಾಡೋಕ್ಕಾಯ್ತದೆ?
ಹಾಂ
ಹಾಂ, ಏನೋ ನಾವು ಹೇಳೋದು ಯುವಕರುಗಳು ಹುಡುಗರುಗಳಿಗೆ ಹೋರಿಗಳು ಕಟ್ಟಕ್ಕಿಂತ ಹಸುಗಳು ಕಟ್ಟಿ, ಹಾಂ, ಹಸುಗಳು ಕಟ್ಟಕ್ಕೆ ನಿಮಗೆ ಉಳಿತವೆ, ಒಳ್ಳೊಳ್ಳೆ ಹಸುಗಳು ಕಟ್ಟಿ ಅಂತ ಹೇಳಬಲ್ಲ.
ಅಣ್ಣ ಅಣ್ಣ. ಹಸಗಳಿದ್ರೇನೆ ಅಣ್ಣ ಓರಿ.
ಹೋರಿ ಹಸುಗಳಿಲ್ಲದೆ ಹೋರಿಯಲ್ಲಿ ಬರ್ತವೆ.
ಹೌದು ಅಣ್ಣ, ಎಲ್ಲ ಇರಲೇಬೇಕು
ಹಾಂ, ಎಲ್ಲ ಇರಬೇಕು. ಈಗ ನಾವು ಹೋರಿ ಕಟ್ಕೊಂಡಿದ್ದೀವಿ, ನಮ್ಮ ಮನೇಲಿ ನಮ್ಗೆ ಆಗಲ್ಲ, ಕೈಲಿ ಆಗದೆ ಇದ್ರೂ ಈಗ ನಾನು 5 ಹಸು ಕಟ್ಟಿದ್ದೀನಿ, 5 ನಾಟಿ ಹಸು ಕಟ್ಟಿದ್ದೀನಿ.
ಅಣ್ಣ. ಹೌದು ಅಣ್ಣ, ಮೇಂಟೈನ್ ಮಾಡ್ತಾ ಇದ್ದೀರಣ್ಣ ಇದನ್ನು.
ಹಾಂ, ಮೇಂಟೈನ್ ಮಾಡ್ತಾ ಇದ್ದೀವಿ.
ಓಕೆ ಅಣ್ಣ, ಇವಾಗ ನಿಮ್ಮದು ಕರ್ನಾಟಕ ಚಲುವ ತೀರೋಯ್ತು ಅಣ್ಣ, ಅದ್ರ ನಿಮ್ಮ ಬಗ್ಗೆ ಏನೋ ಸ್ವಲ್ಪ ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹಾಂ ಸರ್, ಕರ್ನಾಟಕ ಚೆಲುವ ತೀರೋಯ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಯಾವ ಹೋರಿ ಕೊಡ್ತಿರ್ಲಿಲ್ಲ.
ಅಣ್ಣ
ಆಕಸ್ಮಿಕವಾಗಿ ಅವ್ರ ಮನೆ ತಾವ ಹೋರಿ ನಿಂತೋಗಿತ್ತು. ಅವ್ರನ್ನ ಇಲ್ಲಿ ದನ ಕಟ್ಟಲ್ಲ, ನಾವು ಒಪ್ಪದ್ಕ ಬಾಗಿಡ್ಬೇಕಲ್ಲ ಅಂತ ಅವ್ರಿಗೂ ಬೇಜಾರಾಗಿತ್ತು.
ಅಣ್ಣ
ನಾನು ಹೋರಿ ಕೊಡಿಸಿದ್ದೆ, ನಾನು ಜೊತೆಲಿ ಹೋಗಿದ್ದೆ ತಗೋವಾಗ. ಆ ಹೋರಿ ತಗೋಬೇಕು ನನಗೊಂದು ಆಸೆ ಇತ್ತು. ನಮ್ಮ ಮನೆ ತಗ ಬಂದಾಗ ಯಾವತ್ತೂ ಫೇಲ್ ಆಗಲಿಲ್ಲ, ಒಂದು ದನನೂ ನಾನು ವಾಪಸ್ ಕಳಿಸ್ಲಿಲ್ಲ. ನನ್ನ ಮನೆ ತಾವು ಹುಲಿ ಆಯ್ತದು.
ನೆನ್ಸ್ಕೊತೀರಣ್ಣ ಇವಾಗ ನಿಮಗೆ ಒಳ್ಳೆ ಓರಿನಣ್ಣ ಅದು
ಹಣ ಹೆಸರು ತಂದು ಕೊಡ್ತು ನನಗೆ. ಈಗ ನನ್ನ ಮನೇಲಿ ಆಲಿ 2 ಕರ ಹುಟ್ಟವೆ, ಟಾಪ್ ಕರ ಸಾಯಿತು, ಇದೊಂದು ಹುಟ್ಟದೀಗ ಹುಟ್ಟದೆ.
ಅಣ್ಣ. ಹುಟ್ಟದಣ್ಣ, ಅದ್ರ ಬಗ್ಗೆ ತೋರಿಸ್ತೀರಣ್ಣ ಕರ ಸ್ವಲ್ಪ?
ಹಾಂ, ತೋರಿಸ್ತೀವಣ್ಣ. ಇವತ್ತು ಬೆಳಗ್ಗೆ ಇದ್ದದೆ 7:30ಲಿ ತೋರಿಸ್ತೀನಿ.
ಬನ್ನಿ ಅಣ್ಣ ಕರ. ಅಣ್ಣ
ಈಗ ಮೊನ್ನೆ ಒಂದು ವಾರದಲ್ಲಿ ಒಂದೇ ಇದ್ದದೆ ನಮ್ಮ ಮನೇಲಿ, ಎರಡು ಅದು ಕೊಡ್ತವೇನೆ, ಇನ್ನೂ 2 ಹಸು ಅವೆ, ಅದು ಕೊಡುವೇನೆ.
ಅಣ್ಣ ಹಾಂ ಬನ್ನಿ ಅಣ್ಣ, ಬನ್ನಿ ಅಣ್ಣ ಕರ ನೋಡೋಣ.
ಈಗ ಟಾಪ್ ಕರ ಹುಟ್ಟವೆ.
ಬನ್ನಿ ಅಣ್ಣ ಕರ ತೋರಿಸಿ ಕರ್ನಾಟಕ. ಅಣ್ಣ ನೀವೆಲ್ಲ ಎಷ್ಟು ಮೇಂಟೈನ್ ಮಾಡ್ತಾ ಇದ್ದೀರಣ್ಣ? ಎಲ್ಲ ಮನೆಯವರೇನ ಅಣ್ಣ?
ನಾವು ನಮ್ಮ
ಸಪೋರ್ಟ್ ಮಾಡ್ತಾರ ಅಣ್ಣ ಮನೆಯೆಲ್ಲ?
ಹಾಂ ಮಾಡ್ತಾರಣ್ಣ, ಸಪೋರ್ಟ್ ಮಾಡ್ತಾರೆ. ಸಪೋರ್ಟ್ ಮಾಡಿದ್ರೆ ಒಬ್ಬರೇ ಮಾಡೋಕ್ಕಾಗ್ತದೆ.
ಆಗಲ್ಲ ಅಣ್ಣ. ನೋಡ್ಬೋದು, ಒಳ್ಳೆ ದಿವಸ ಬಂದಿದ್ದೀನಿ, ಕರ ಇದ್ದೀರೋ ದಿವಸ ಬಂದಿರೋದು.
ಆಚೆ ಕರ್ಕೊಂಬಿಲ್ಲ.
ಹಾಂ, ಒಳ್ಳೆ ಕರ ಬಿದ್ದೈತೆ.
ಏಯ್ ಇದೇ ಹಾಂ ಅದೇ.
ಬೆಳಗ್ಗೆ ಇದ್ದೀರಲ್ಲ ಅಣ್ಣ, ಇಲ್ಲೇ ತೋರಿಸೋಣ, ಪರವಾಗಿಲ್ಲ, ನಮ್ಮ ರಂಗ್ ಮಾಡ್ತಾರೆ.
ಏಯ್ ಇಲ್ಲ ಏಯ್
ಕೊನೆ ಕರನ ಅಣ್ಣ ಇಲ್ಲ ಕರ್ನಾಟಕ ಚಲೋದು ಬಿಸಿಲು ಹಿಂಗ್ ಇನ್ನೂ ಎಷ್ಟು ಊಟ ಹೋಗೋಣ
ಅಣ್ಣ, ಕೊನೆ ಕರ ಇನ್ನೂ ಹುಡ್ತಾವೆ ಅಣ್ಣ. ಇನ್ನೂ ಒಂದು ಈಗ ಸ್ಟಾರ್ಟಿಂಗ್ ಆಗಿದೆ, ಒಂದು ತಿಂಗಳಿಂದ ಸ್ಟಾರ್ಟ್ ಆಗವೆ, ಇನ್ನೂ ಒಂದು 5-6 ತಿಂಗಳು ಹುಡ್ತಾವಣ್ಣ.
ಅಣ್ಣ? ಹೆಂಗ್ ಊಟದಣ್ಣ ಈ ಕರ?
ಅಣ್ಣ ಚೆನ್ನಾಗಿ ಹುಟ್ಟೈತೆ, ಅಪ್ಪನಂಗೆ ಹುಟ್ಟೈತೆ, ಅಪ್ಪನಂಗೆ ಹುಟ್ಟೈತೆ.
ಬೀಜ ಅಣ್ಣ ಅಪ್ಪನ ಹೆಸರು ಉಳಿಸ್ತೈತಣ್ಣ ಇದು.
ಅಪ್ಪನ ಹೆಸರು ಉಳಿಸ್ತೈತೆ ಅಣ್ಣ ಅದು.
ಓಕೆ ಅಣ್ಣ, ತೋರ್ಸ್. ಎಲ್ಲ ಒಳ್ಳೆ ಲೆಂತು ಇದೆಲ್ಲ ಊಟದಣ್ಣ ಅಣ್ಣ, ಎಲ್ಲ ಚೆನ್ನಾಗಿ ಊಟ ಐತಣ್ಣ.
ಲೆಂತು, ಲೈನು, ನಾಮ ಎಲ್ಲ ಎಲ್ಲ ಚೆನ್ನಾಗಿ ಹುಟ್ಟೈತೆ ಅಣ್ಣ. ಈಗ ಬೆಳಗ್ಗೆ, ಹಾಂ ಬೆಳಗ್ಗೆ ಇದೈತೆ
ಬೆಳಗ್ಗೆ ಇದೈತಣ್ಣ. ಓಕೆ ಅಣ್ಣ, ಒಳ್ಳೆ ಹೆಸ್ರಾಗ್ಲಿ ಅಣ್ಣ ನಿಮಗೆ. ಯಾರ ಬಂದರೆ ಕೊಡ್ತೀರಾ ಅಣ್ಣ?
ಅಣ್ಣ. ಇಲ್ಲ, ಹಸ ಕೊಡಲ್ಲ, ಹಸಕರ ಕೊಡಲ್ಲ.
ಹೊಸ ಕರ ಕೊಡಲ್ಲ, ಯಾರು ಕೇಳಬೇಡ್ರಿ, ಹೊಸ ಕರ ಕೊಡಲ್ಲ.
ಹಾಂ ಕೊಡಲ್ಲ ಅಣ್ಣ,
ನೋಡ್ಕೊ ಅಣ್ಣ.
ಹಸಕರ ಯಾರು ಕೊಡಲ್ಲ ಅಣ್ಣ. ಇದ್ರ ಅಣ್ಣನ ಕೊಟ್ಟೆ, ಓರಿ ತಗೊಳಕ್ ಸಲುವಾಗಿ ಕೊಟ್ಟೆ 1.20ಕ್ಕೆ ಬೊಮ್ಮೆನಹಳ್ಳಿ ಲಾಯರ್ಗೆ.
ಅಣ್ಣ ಅಣ್ಣ
ಅದ್ರ ಹಿಂದ್ಗಡೆ ಇದು ತಿರ್ಗಾ ಹುಡುಗರಾಗಿದೆ.
ಒಳ್ಳೆ ಹೆಸರಾಗ್ಲಿ ಅಣ್ಣ, ಕೊಡಕ್ಕೆ ಸಾಕಿ ಅಣ್ಣ, ನಿಮ್ಮ ಮನೇಲಿ ಒಳ್ಳೆ ಓರಿ ಆಗಲಿ
ಓರಿ ಮಾಡ್ಬೇಕಣ್ಣ. ಇವತ್ತಿದೈತೆ, ಅದಿನ್ನೂ ಒಂದು ತಿಂಗಳು ಹೋಗ್ಬೇಕು, ಅದು ಮೈ ಮೇಲೆಲ್ಲ ಆರ್ಬೇಕದು.
ಅಣ್ಣ. ಹೌದಣ್ಣ,
ಆರದ್ಮೇಲೆ ಅದ್ರ ಗೊತ್ತಾಗೋದು.
ಸಾಗೋದಣ್ಣ ಅಣ್ಣ.
ಇನ್ನೂ ಒಂದು ಕರ ಐತೆ, ಅದು ತೋರಿಸ್ತೀನಿ. ನಾವು ಒಂದು ವಾರ ಆಗತ್ತೆ ಅದು ಇದು.
ಹಾಂ ಬನ್ನಿ ಅಣ್ಣ, ಆ ಕರ ನೋಡೋಣ. ಎಲ್ಲ ಕುರಿ ಬಿಡ್ಕೊಂಡು ಹೊಂಟ್ರಣ.
ಹಾಂ
ಹುಟ್ಟಿರೋ ಒಂದು ಇವತ್ತು ಹುಟ್ಟಿರೋ ಕರ ತೋರಿಸ್ಕೊ, ಇನ್ನೊಂದು ಕರ ಇದೆ ಅಣ್ಣ. ಇದೊಂದು ಎಷ್ಟು ದಿವಸ ಆಯ್ತಣ್ಣ?
ಅಣ್ಣ, ಇವತ್ತು ನಾಳೆ ಕೆಂಡ್ತೀನ.
ಈಚೆಗೆ ತಂದ್ಬಿಡಿ ಅಣ್ಣ.
ತಕ್ಲ ತಕ್ಲ
ಒಳ್ಳೆ ಕರಗಳು ಬಿದ್ದೈತೆ ನೋಡ್ಬೋದು. ಏ ಹಿಡಿಯೋಕ್ಕಾಗಲ್ಲ ಅಂತ. ಏ ನೋಡ್ಬೋದು. ಇದು ಎಷ್ಟು ದಿವಸ ಆಯ್ತಣ್ಣ?
ಅಣ್ಣ ನಾಳೆ 8 ದಿನ ಇದು ಹುಟ್ಟಿ.
ನೋಡಿ, ನಾಳೆಗೆ 8 ದಿವಸ ಅಂತೆ. ಇದು ಅಣ್ಣ ಏನು ಇದು ಬೀಜಕ್ಕೆ ಆಯ್ತಾ ಇಲ್ಲ ಎತ್ತಗಾಯ್ತಾ ಅಣ್ಣ?
ಅಣ್ಣ ಸದ್ಯಕ್ಕೆ ಇದು ಬೆಳೀತಾ ಇರಲಿ.
ನೋಡ
ನಮ್ಲ ಇದು ಸ್ಟೈಲೆಲ್ಲ ಉಡವೆಲ್ಲ ಹಿಂಗೇನೆ ಸಣ್ಣಗೆ ಬಿಡ್ಬೇಕು ಅಷ್ಟು ಬಿಡ್ತಾ, ಆಮೇಲೆ ಬತ್ತಾ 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 ಲೈನು.
ನೋಡೋಣ ನೋಡಿ ಅಣ್ಣ, ಚೆನ್ನಾಗೈತೆ ನೋಡ್ಬೋದು.
ಹಾಂ
ಓಕೆ ಅಣ್ಣ, ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ನಮ್ಮ ಯುವಕರಿಗೆ?
ಅಣ್ಣ, ಈ ಯುವಕರಿಗೆ ಏನಕ್ಕಂತಂದ್ರೆ ಓರಿಗಳಿಗಿಂತ ಹೆಚ್ಚಾಗಿ ಹಸುಗಳು ಕಟ್ಟಿ, ಒಂದೊಂದು ಹಸುಗಳು ಕಟ್ಟಿ ಹುಡುಗರುಗಳೆಲ್ಲ ಒಳ್ಳೆ ಕರ ಹುಡ್ತವೆ, ಒಳ್ಳೆ ತಾವು ಓರಿ ಬಿಡಿಸಿ.
ಪ್ರೈಸ್ ಮಾಡು. ಹಾಂ
ಆಮೇಲೆ ಒಂದೇ ಓರಿ ಬಿಡಿಸೋದೇನಿಲ್ಲ, ಎಲ್ಲ ನಿಮ್ಗೆ ಎಲ್ಲಿ ಸಮಾಧಾನ ಆಯ್ತು ಅಲ್ಲಿ ಒಂದೊಂದು ಹಸುಗೆ ಒಂದೊಂದು ಓರಿ ಬಿಡಿಸಿ ಕರ ಐತವೆ.
ಹಾಂ
ನೀವು ಮುಂದಕ್ಕೆ ಫ್ಯೂಚರ್ ಬರ್ಬೋದು ಅಂತ ನನ್ನ ಅನಿಸಿಕೆ.
ಹಳ್ಳಿಕಾರ್ ತಳಿ ಉಳಿಬೋದು, ಉಳಿತವೆ ಅಣ್ಣ.
ಉಳಿಬೋದು, ಎಲ್ಲರೂ ಒಂದೊಂದು ಕಟ್ಕೊಂಡು ಉಳಿತವೆ.
ಈಗ ಬಸ್ತಿ ಹೋರಿ ಮನೆ ತೀರೋಯ್ತಣ್ಣ, ಅದ್ರ ಬಗ್ಗೆ ಏನು ಇಷ್ಟಪಡ್ತೀರಣ್ಣ?
ಹಾಂ ಅಣ್ಣ, ಬಸ್ತಿ ಓರಿ ಮೇಲೆ ನನಗೆ ಅಪಾರ ಪ್ರೀತಿ. ನನ್ನ ಮನೇಲಿ ಓರಿ ಮಡಿಕೊಂಡು ನಾನು ಬಸ್ತಿ ಓರಿ ಓರಿ ಬಿಡಿಸಿದ್ದೆ ರಾಜಣ್ಣ ಮನೇಲಿ.
ಓಕೆ ಅಣ್ಣ.
ಈಗ ಕೆಲವರೆಲ್ಲ ನನಗೆ ಕಮೆಂಟ್ ಮಾಡಿ ಕೇಳೋರೆ, ನಿನ್ನ ಮನೇಲಿ ಓರಿ ಮಡಿಕೊಂಡು ಬಸ್ತಿ ಓರಿ ಬಿಡ್ಸಿದ್ದೆ ಅಂತ. ಅದು ನನ್ನ ಇಚ್ಛೆ.
ಹೌದಾ?
ನಾನು ರೈತರಿಗೆ ಹೇಳ್ತಿದ್ದೆ ಇಷ್ಟೇ, ಎಲ್ಲ ಊರಿಗೂ ಒಂದೊಂದು ಬಿಡಿಸಿ ಅಂತ. ಬಸ್ತಿ ಓರಿ ಮೇಲೆ ಅಪಾರವಾದ ಪ್ರೀತಿ ಇತ್ತು. ಇವತ್ತು ಅದಕ್ಕೆ ನಾವು ಚಿರಋಣಿ, ಚಿರಋಣಿ. ಅದು ಪುಟ್ಟಂತ ಕರ ಯಾವ ಊರಿಲ್ಲೂ ಹುಟ್ಟಿಲ್ಲ ಅಂತ ನಾನು ಹೇಳಬಲ್ಲೆ.
ಇಲ್ಲ. ಹೌದಾ?
ಹೆಸರು ಮಾಡಿದ್ರೆ ಟಾಪ್ ಒನ್ ಓರಿ, ಟಾಪ್ ಒನ್ ಓರಿ, ಟಾಪ್ ಒನ್ ಓರಿ.
ಟಾಪನ್ ಹೋರಿ ಅಣ್ಣ, ಬಸ್ತಿ ಹೋರಿ. ಓಕೆ ಅಣ್ಣ.
ಆದರೆ ಅಯ್ಯಪ್ಪ ಕಷ್ಟಪಟ್ಟವ್ರ ಮನೆ, ಅವ್ನ ಮನೇಲಿ ಇತ್ತೋ ಇರಲಿಲ್ವೋ, ಅದನ್ನ ಜೀವ ಉಳಿಸಿ ಜೀವ ಸಾಕಿ ಮಣ್ಣು ಮಾಡ್ದ.
ಹಾಂ, ಮಣ್ಣು ಮಾಡಿ ಒಳ್ಳೆ
ಅದಕ್ಕೊಂದು ಗ್ರೇಟ್ ಸಲಾಮ್ ಹೇಳಬಲ್ಲೆ ಅವನು ವೆಂಕಟೇಶಪ್ಪನಿಗೆ.
ಒಳ್ಳೆ ಹೋರಿ ಅಣ್ಣ.
ಒಳ್ಳೆ ಓರಿ ಅಣ್ಣ, ಹೆಸರು ತಂದು ಕೊಡ್ತು. ವೆಂಕಟೇಶಪ್ಪನೇ ತೋರಿಸ್ಬೇಕಾದ್ರೆ ದೊಡ್ಡ ಬಸ್ತಿ ಒಳಗೆ ವೆಂಕಟೇಶಪ್ಪ ಯಾರು ಅಂತ ತೋರಿಸ್ಬೇಕಾದ್ರೆ ಬಸ್ತಿ ಓರಿ, ಬಸ್ತಿ ಓರಿ.
ಹಾಂ, ಬಸ್ತಿ ಹೋರಿ. ಓಕೆ ಅಣ್ಣ, ನಮಗೆ ನಿಮ್ಮ ಈ ಸುತ್ತಲಲ್ಲಿ ಹಸಗಳು ಕಮ್ಮಿ ಆಯ್ತಾವೆ, ಹಸಗಳು ಕಟ್ಟಿ ಹಸಗಳು ಬೆಳೆಸಿ ಅಣ್ಣ.
ಹಾಂ
ಇದೇ ಥರ ಯುವ ರೈತರಿಗೆ ಯಾರನ್ನ ಬಂದರೆ ಅವ್ರಿಗೂ ಸಪೋರ್ಟ್ ಮಾಡಿ ಅಣ್ಣ, ತಿಳಿಸ್ಕೊಕೊಡಿ, ಕೊಡಿಸ್ತಾ ಇದ್ದೀರಣ್ಣ.
ಅಣ್ಣ, ಕೊಡಿಸ್ತಾ ಇದ್ದೀವಿ ನಾವು. ಕೆಲವೆಲ್ಲ ಹಸುಗಳೆಲ್ಲ ಕೊಡಿಸ್ತಾ ಇದ್ದೀವಿ, ಕೇಳೋದವ್ರಿಗೆ ಒಂದೊಂದು ಎರಡು ಎರಡು ಕೊಡಿಸ್ತಾ ಇದ್ದೀವಿ, ತಗೊಂಡು ಹೋಗ್ತಾ ಇದ್ದಾರೆ.
ಓಕೆ ಅಣ್ಣ, ಇದೇ ಥರ.
ಈಗ ತುಮಕೂರಿಗೆ ಒಂದು ಕರ ಕೊಡಿಸಿದ್ದೀನಿ, ಏಳ್ಗಳಿ ಈ 800 ಬೆಡ್ಲೇನು ಓದಿನಿ ಕರನೇ 1.60ಕ್ಕೆ.
ಹಾಂ ಹಾಂ, ಇನ್ನೇನು ಅದೇ ಅಣ್ಣ, ನೀವು ಕಟ್ಟೋರಿಂದನೇ ಅಣ್ಣ ಕಸ್ಬು ಮುಂದಕ್ಕೆ ಹೋಯ್ತಾ ಇದ್ರಣ್ಣ, ಪ್ರೀತಿ ಬೆಳೆದು ಹಳ್ಳಿಕಾರ್ ತಳಿ ಉಳಿತೈತಣ್ಣ.
ಹೌದು, ಹಾಂ ಉಳಿತೈತಣ್ಣ,
ಓಕೆ ಅಣ್ಣ, ನಮಗೆ ತುಂಬ thanks ಅಣ್ಣ ಹಳ್ಳಿಕಾರ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ.
ಒಳ್ಳೇದಣ್ಣ.
ಮೂರು ಅಡ್ರೆಸ್ ಹೇಳ್ರಿ ಅಣ್ಣ ಒಂದ್ಸಲ ಕರೆಕ್ಟಾಗಿ ಹೆಂಗೆ ಬರೋದು ಅಣ್ಣ?
ಅಣ್ಣ ನಮ್ಮವರು ಅದು ಕನಕಪುರದಿಂದ ತೊರೆಬೇಕುಪ್ಪೆ, ತೊರೆಬೇಕುಪ್ಪೆ, ಬೇಕುಪ್ಪೆಯಿಂದ ಲೆಫ್ಟ್ ಎತ್ಕೊಂಡ್ರೆ ಬೇಗ ಟಿ ಬೇಕುಪ್ಪೆ, ಟಿ ಬೇಕುಪ್ಪೆಯಿಂದ ರೈಟ್ ಎತ್ಕೊಂಡ್ರೆ ನಿಡ್ಗಲ್ ಹತ್ರ ಬಂದ್ರೆ ದೊಡ್ಡ.
ಅಣ್ಣ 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 ಅಣ್ಣ, ನಿಮ್ಮ ಹಂಗೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
9901222281,
ಓಕೆ ಅಣ್ಣ, ಇನ್ನೊಂದ್ಸರಿ ಜೋರಾಗಿ ಹೇಳಿ ಅಣ್ಣ.
9901222281.
ಓಕೆ, ಇದೇ ಥರ Hallikar ಸೇವೆ ಮಾಡ್ತಾ ಇರೋಣ.
Thanks ಆಯ್ತಣ್ಣ, ಓಕೆ
Thanks ಅಣ್ಣ. ಹಂಗೆ ಅಣ್ಣ, ಈ ಕನಕಪುರ ಭಾಗದಲ್ಲಿರೋರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಅಣ್ಣ. ಕನಕಪುರ ಭಾಗದಲ್ಲಿರೋಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಫ್ಯೂಚರ್ಗೆ ಬನ್ನಿ.
ಓಕೆ ಅಣ್ಣ, thank you.